ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನೀವು ಶಿವನ ದೇವಾಲಯಕ್ಕೆ ಹೋದಾಗ ಅಲ್ಲಿ ಶಿವಲಿಂಗದ ಮುಂದೆ ಕೂತ್ಕೊಂಡು ಮಾಡುವಂತಹ ಒಂದು ತಂತ್ರದ ಬಗ್ಗೆ ಹೇಳ್ತಾ ಇದ್ದೀನಿ. ಈ ತಂತ್ರದಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ನಿಮ್ಮ ಯಾವುದಾದ್ರೂ ಕೆಲಸಗಳು, ದೊಡ್ಡ ದೊಡ್ಡ ಕೆಲಸಗಳು, ನಿಂತಿರ್ತಕ್ಕಂಥ ಕೆಲಸಗಳು ಸುಗಮವಾಗಿ ನಡೆಯುತ್ತೆ ಮತ್ತು ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ ಅನುಕೂಲವನ್ನು ಪಡಿಬೋದು. ಏನು ಮಾಡಬೇಕಪ್ಪ ಅಂದರೆ, ನೀವು ಪ್ರತಿ ಸೋಮವಾರ 48 ಸೋಮವಾರಗಳ ಕಾಲ ವಿಶೇಷವಾಗಿ ಶಿವನ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿರ್ತಕ್ಕಂಥ ಶಿವಲಿಂಗಕ್ಕೆ ಅರ್ಧ ಪ್ರದಕ್ಷಿಣಾ ನಮಸ್ಕಾರ. ಅರ್ಧ ಪ್ರದಕ್ಷಿಣಾ ನಮಸ್ಕಾರ ಅಂದರೆ ಶಿವಲಿಂಗದಿಂದ ಅರ್ಧಕ್ಕೆ ಹೋಗಿ ವಾಪಸ್ ಬರುವಂಥದ್ದು. ಈ ಥರ 21 ಅರ್ಧ ಪ್ರದಕ್ಷಿಣಾ ನಮಸ್ಕಾರವನ್ನು ಹಾಕಬೇಕು. 21 ಅರ್ಧ ಪ್ರದಕ್ಷಿಣಾ ನಮಸ್ಕಾರ ಆದ ಮೇಲೆ ಆ ಶಿವಲಿಂಗದ ಮುಂದೆ ಕೂತ್ಕೊಂಡು ಆ ದೇವರನ್ನು, ಶಿವನನ್ನು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಕೋರಿಕೆಗಳನ್ನ ಆ ಶಿವನಿಗೆ ಸಮರ್ಪಣೆಯನ್ನು ಮಾಡಿ, ನಾನು ಹೇಳುವಂತಹ ಮಂತ್ರವನ್ನು ಅಲ್ಲಿ ಜಪ ಮಾಡಿ, ಜಪ ಮಾಡಿ ಆದಮೇಲೆ ಮನೆಗೆ ಬಂದು ಮನೆಯಲ್ಲಿ ದೇವರಿಗೆ, ಶಿವನಿಗೆ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಇದೇ ಥರ 48 ವಾರಗಳ ಕಾಲ, 48 ವಾರ ಬರುವಂಥ ಸೋಮವಾರಗಳ ಕಾಲ ಮಾಡಿ, 48ನೇ ಸೋಮವಾರ 5 ಜನ ಬ್ರಹ್ಮಚಾರಿ ಬ್ರಾಹ್ಮಣರಿಗೆ, ಮದುವೆ ಆಗಿರಲ್ಲ ಬ್ರಹ್ಮಚಾರಿಗಳು ಅಂತ ಹೇಳಿ ಕರಿತೀವಲ್ಲ, ಅಂತಹ ಬ್ರಾಹ್ಮಣರಿಗೆ ಒಂದು ಚಿಕ್ಕದಾಗಿರ್ತಕ್ಕಂಥ ಶಿವಲಿಂಗ, ಒಂದು ಏನಾದರೂ ಒಂದು ವಸ್ತ್ರ, ಒಂದು ಪಂಚೆನೋ ಶಲ್ಯನೋ ಟವೆಲೋ ಏನಾದರೂ ಒಂದು ವಸ್ತ್ರ, ಎಲೆ ಅಡಿಕೆ ತೆಂಗಿನಕಾಯಿ ಎಲ್ಲ ಇಟ್ಟು ದಾನ ಮಾಡುವಂಥದ್ದು. ಈ ಒಂದು ತಂತ್ರವನ್ನು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅದೃಷ್ಟ, ಅನುಕೂಲ ಅಂತಕ್ಕಂಥ ಸ್ಟಾರ್ಟ್ ಆಗುತ್ತೆ. ನಿಮಗೆ ಇರುವಂಥ ಕೆಲವು ಶಾಪಗಳು, ದೋಷಗಳು ಇದರಿಂದ ನಿವಾರಣೆ ಆಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ತಂತ್ರ ಇದು. ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಶಿವನ ಒಂದು ಮಂತ್ರ ಜಪವನ್ನು ಮಾಡ್ಕೊಳ್ಳೋದು ಭಾರಿ ಇಂಪಾರ್ಟೆಂಟ್. ಅದರಲ್ಲೂ ಮೂಲ ಮಂತ್ರ ಜಪವನ್ನು ಮಾಡಬೇಕು. ಏನಪ್ಪ ಆ ಒಂದು ಮಂತ್ರ ಜಪ ಅಂತ ಹೇಳಿದ್ರೆ, ಎಂ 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 ಓಂಕಾರ ರೂಪಿಣೆ ಪರಬ್ರಹ್ಮ ಸ್ವರೂಪಿಣೆ ಶಿವಾಯ ಪರಮಹಂಸಾಯ ರಾಮ್ ರೀಂ ರೌಂ ಸ್ವಾಹ. ಈ ಒಂದು ಮಂತ್ರವನ್ನು 108 ಬಾರಿ ಪ್ರತಿ ಸೋಮವಾರ ಹೇಳ್ಕೊಂಬನ್ನಿ. 48 ಸೋಮವಾರಗಳ ಕಾಲ ಯಾರು ಈ ಒಂದು ಪೂಜೆಯನ್ನು ಮಾಡ್ತಾರೋ ಅವರಿಗೆ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ, ಅನುಕೂಲ ಅಂತಕ್ಕಂಥದ್ದು ನಡೆಯುತ್ತೆ. ನಮಸ್ಕಾರ.